majatalkies ನ ಬಿಟ್ಟಿದ್ದೇಕೆ Indrajit lankesh? Indrajit lankesh ಅವರು ಪತ್ರಕರ್ತರಾಗಿ, ಫಿಲ್ಮ್ ಮೇಕರ್ ಆಗಿ, ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವಿಸ್ಟ್ ಆಗಿ ಗುರುತಿಸಿಕೊಂಡಿರುವವರು. ಸ್ಯಾಂಡಲ್ವುಡ್ನಲ್ಲಿ Indrajit lankesh ಸ್ಟೈಲಿಶ್ ಡೈರೆಕ್ಟರ್ ಎಂದೇ ಹೆಸರುವಾಸಿಯಾಗಿದ್ದಾರೆ. ಸೃಜನ್ ಲೋಕೇಶ್ ಅವರ ನೇತೃತ್ವದ majatalkies ನಲ್ಲಿ Indrajit lankesh ಅವರು ಕಾಣಿಸಿಕೊಳ್ಳುತ್ತಿದ್ದರು. ಲೋಕೇಶ್ ಮತ್ತು ಲಂಕೇಶ್ ಕಾಂಬಿನೇಷನ್ನಲ್ಲಿ ಶೋ ನಡೆಯುತ್ತಿತ್ತು. ಈಜಿಲಾ ಅವರ ಕಾಲೆಳೆಯುತ್ತಿದ್ದರು ಸೃಜನ್ ಮತ್ತು ಅಪರ್ಣಾ ವಸ್ತಾರೆ. ಆದರೆ ಈಗ majatalkies ಕಾರ್ಯಕ್ರಮದಲ್ಲಿ Indrajit lankesh ಅವರು ಕಾಣಿಸಿಕೊಳ್ಳುತ್ತಿಲ್ಲ. ಇಂದ್ರಜಿತ್ ಅವರ ಜಾಗಕ್ಕೆ ನಿರ್ದೇಶಕ ಯೋಗರಾಜ್ ಭಟ್ ಅವರು ಬಂದಿದ್ದಾರೆ. Indrajit lankesh ಅವರು majatalkies ಅನ್ನು ಬಿಡೋದಕ್ಕೆ ಕಾರಣ ಏನು ಅಂತ ಹೇಳಿದ್ದಾರೆ. ಅದೇನಂದ್ರೆ. ನಾವು ಆರು ವರ್ಷಗಳ ಕಾಲ ಸತತವಾಗಿ majatalkies ಮಾಡಿದ್ವಿ. ಅದೇ ಗ್ಯಾಪ್ನಲ್ಲಿ ನಾನು ಎರಡು ಸಿನಿಮಾ ಮಾಡಿದ್ದೆ. ನಿರ್ದೇಶಕನಾಗಿ ನನಗೆ ತುಂಬಾ ಕಷ್ಟವಾಗಿತ್ತು. ಈ ಸೀಸನ್ಗೂ ನಾನೇ ಬರಬೇಕು ಅಂತ ಕೇಳಿಕೊಂಡ್ರು. ಆದ್ರೆ ನನ್ನ ಮಗ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡುತ್ತಿದ್ದಾನೆ. ನಾನು ಬೇರೆ ಸಿನಿಮಾ ಮಾಡುತ್ತಿದ್ದೇನೆ. ಹೀಗಾಗಿ majatalkies ಗೆ ಟೈಮ್ ಕೊಡೋಕೆ ನನಗೆ ಆಗ್ತಿಲ್ಲ ಎಂದು Indrajit lankesh ಅವರು ಬಾಯ್ಬಿಟ್ಟಿದ್ದಾರೆ. ಈ ಬಾರಿ ಅಪರ್ಣಾ ಅವರೂ ಇಲ್ಲ. ರೆಮೋ, ಶ್ವೇತಾ ಚಂಗಪ್ಪ, ಮಂಡ್ಯ ರಮೇಶ್ ಕೂಡ ಇಲ್ಲ. ಹೀಗಾಗಿ ನಾನು ಮಾಡೋಕೆ ಆಗ್ಲಿಲ್ಲ ಅಂತ ಹೇಳಿಕೊಂಡಿದ್ದಾರೆ.